ಹಾಯ್, ಶುಭೋದಯ. ಇವತ್ತು ಬೇಗನೆ ಎಚ್ಚರ ಆಯ್ತು ಅಂತ ಹೇಳ್ಬಿಟ್ಟು ಎದ್ದೆ. ಐದು ಕಾಲಾಗಿತ್ತು ಟೈಮ್. ಸೊ ಬಿಸಿ ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ನೀರನ್ನು ಬಿಸಿ ಮಾಡಿಕೊಂಡೆ. ಯಾಕೋ ಸ್ವಲ್ಪ ಹಸಿವು ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಬೂಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಲನ್ನು ಬಿಸಿ ಮಾಡೋದಕ್ಕಿಟ್ಟು ಬೂಸ್ಟ್ ಮಾಡಿಕೊಂಡೆ. ಇನ್ನು ಎಲ್ಲರೂ ಮಲಗಿದ್ರು, ಐದು ಕಾಲಾಗಿರೋದ್ರಿಂದ ಎಲ್ಲರೂ ಮಲಗಿದ್ರು. ಸೊ ಅದಕ್ಕೆ ನನಗೊಬ್ಳಿಗೆ ಮಾತ್ರ ಬೂಸ್ಟ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ಆವಾಗಲೇ ಐದೂವರೆ ಆಗಿತ್ತು. ಈಚೆ ಬಂದ್ಬಿಟ್ಟು ಕಿಟಕಿ ಹತ್ರನೇ ಹೊರಗಡೆ ವಾತಾವರಣ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೋಡ್ಕೊಳ್ತಾ ಒಬ್ಬಳೇ ಬೂಸ್ಟ್ನ ಕುಡಿದೆ. ವಾತಾವರಣ ತುಂಬ ಚೆನ್ನಾಗಿತ್ತು, ಬಟ್ ನಾನು ಶೀತ ಇರೋದ್ರಿಂದ ಹೊರಗಡೆ ಹೋಗೋ ಹಾಗಿಲ್ಲ. ಹಾಗೆ ಬೂಸ್ಟ್ ಕುಡಿದ್ಮೇಲೆ ಏನು ಮಾಡೋದಪ್ಪ ಕೆಲಸ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ಟೆಗಳು ಕಾಣಿಸಿದ್ವು, ಎಲ್ಲವನ್ನು ಸಪ್ ಸಪ್ರೇಟ್ ಮಡ್ಚಿಟ್ಬಿಟ್ಟು ಕೂತಿದ್ದೆ. ಮಗಳು ಬಂದಳು, ಅವಳಿಗೂ ಬೂಸ್ಟ್ ಮಾಡಿಕೊಟ್ಟೆ. ಅವಳು ಕೂಡ ಕೂತಿದ್ಲು. ಅದಾದ ನಂತರ ಮಗಳು ಸ್ವಲ್ಪ ಅಡುಗೆ ಕಾರ್ಯಕ್ರಮದಲ್ಲಿ ಬ್ಯುಸಿ ಆದೆ. ಇವತ್ತು ನನ್ನ ಬರ್ತಡೇ ಇರೋದ್ರಿಂದ ನಮ್ಮ ಮನೇಲಿ ಸ್ವೀಟ್ ಮಾಡಿದ್ವಿ, ಅಂದರೆ ಕರ್ಗಡುಬು ಮಾಡಿದ್ವಿ. ಎಲ್ಲರೂ ರೆಡಿ ಆಗಿಬಿಟ್ಟು ಊಟ ಮುಗಿಸ್ಕೊಂಡು ಮಗಳು ಸ್ಕೂಲಿಗೆ, ಮನೆಯವರು ಡ್ಯೂಟಿಗೆ ಹೋದ ನಂತರ ನಾನು ಸಹ ಊಟಕ್ಕೆ ಹಾಕೋತಾ ಹಾಕೋತಾ ಇದ್ದೀನಿ. ಕರ್ಗಡುಬು ಹಾಕ್ಕೊಂಡು ಸ್ವಲ್ಪ ಕಾಯಿ ಹಾಲನ್ನ ಹಾಕ್ಕೊಂಡು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಊಟ ಮಾಡಿದೆ. ಸೈಡ್ ಡಿಶ್ಶಾಗಿ ನಾವು ಕೋಸಂಬರಿ ಮಾಡಿದ್ವಿ, ಹೆಸರು ಬೇಳೆ ಕೋಸಂಬರಿ ಹಾಗೂ ಹಪ್ಪಳನ ಮಾಡಿದ್ವಿ. ಹಾಗೂ ಸ್ವಲ್ಪ ಅನ್ನ ಸಾಂಬಾರು, ಹೋಳಿಗೆ ಸಾಂಬಾರು, ತುಪ್ಪ, ರೈಸ್ ಮಾಡಿದ್ವಿ. ಅದನ್ನು ಸಹ ಹಾಕ್ಕೊಂಡು ಊಟ ಮಾಡಿದ್ವಿ. ಅದಾದ ನಂತರ ನಾನು ಸಂಜೆ ದೇವಸ್ಥಾನಕ್ಕೆ ಹೋದ್ವಿ. ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ ಅಂತೇಳ್ಬಿಟ್ಟು ಸಂಜೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಮ್ಮೂರಲ್ಲಿ ಗಣಪತಿ ಕೂರಿಸಿದ್ದಾರೆ. ಸೊ ಅಲ್ಲಿ ಹೋಗಿ ಪ್ರಸಾದ ತಿಂದು ದೇವರ ದರ್ಶನ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ಶಾಪಿಂಗ್ ಮಾಡಿಕೊಂಡು ಬಂದ್ವಿ. ಇವತ್ತಿನ ವ್ಲಾಗ್ ಇದಾಗಿತ್ತು. Thank for watching. Thank you.